Audio Jungle. Audio.
ನಲ್ಲಿ ಸ್ಪರ್ಧಿಸಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಇದು ಅಚಾತುರ್ಯ ಆಗೋದು ಬೇಡ, ಇದು ಇದು ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಮಟ್ಟದಲ್ಲಿ ನಡೆಯೋದು ಬೇಡ. ದಯವಿಟ್ಟು ಇದೊಂದು ಟೈಮ್ ನಮ್ಗೊಂದು ಅವಕಾಶ ಮಾಡೋಕ್ಕೆ ಒಂದು ಆ, ಕೈ ಮುಗಿದು ನಾವು ನಮ್ರತೆಯಿಂದ ಕೇಳ್ಕೊತಾ ಇದ್ದೇನೆ. ಈಗ ಏನು ಚುನಾವಣೆ ಪ್ರಕ್ರಿಯೆ ಆಗಿದೆ ಆ ರೀತಿಯಲ್ಲಿ ಕ್ಲೀನಾಗಿ ನಮ್ಗೆ ನಡ್ಸ್ಕೊಂಡು ಹೋಗ್ಬಿಡಿ, ದಯವಿಟ್ಟು ನಮ್ಗೆ ಉಳಿಸ್ಕೊಳ್ಳಿ ಅಂತ ಹೇಳಿ. ನಾವು ಇಲ್ಲಿ ನಮಗೂ ಮನಸ್ಸಿಗೆ ನೋವಾಗೋದು ಬೇಡ. ನಾನು ಸುಮಾರು ವರ್ಷದಿಂದ ನಾನು ಹೆಚ್ಚು ಕಮ್ಮಿ ಎಂಬತ್ತೆರಡು ಎಂಬತ್ಮೂರು ಬಿ ಜಿ ಆರ್ ಸಿಂಧಿ ಅವರು ಇದ್ದಾಗ, ಎಂ ಶ್ರೀನಿವಾಸ್ ಅವರು ಇದ್ದಾಗ ಅಲ್ಲಿಂದ ಇಲ್ಲಿವರೆಗೂ ಪಕ್ಷಕ್ಕೋಸ್ಕರ ನಾನು ದುಡ್ದಿದ್ದೀನಿ. ಹೋಗಿದ್ರೆ ಒಂದು ವರ್ಷ ಹೋಗಿದ್ದೀನಿ ಆಚೆ ಕಡೆಗೆ ಅಷ್ಟೇನೆ. ತಿರ್ಗಾ ಮನಸ್ಸು ಒಪ್ಲಿಲ್ಲ, ನಾವು ಬಂದ್ಬಿಟ್ಟಿದ್ದೀವಿ, ಇದ್ದೀವಿ ನಾವಿಲ್ಲಿ, ಇಲ್ಲಿ ಪ್ರಾಮಾಣಿಕವಾಗಿದ್ದೀವಿ. ಇನ್ನೊಬ್ರ ಹೆಸರು ಹೇಳ್ಕೊಂಡು ಒಬ್ಬರು ಕೈನಲ್ಲಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡಿಲ್ಲ, ಒಂದ್ ರೂಪಾಯಿ ಲಂಚ ತಗೊಂಡಿಲ್ಲ. ಬಟ್ ಇನ್ನೊಂದು ಏನು ನಾವು ಯಾವುದೇ ರೀತಿ ಮಾಡಿಲ್ಲ. ಇನ್ನು ದಿನ ಹತ್ತು ರೂಪಾಯಿ ಬೇಕಾದ್ರೂ ನಾನು ಯಾರಿಗಾದ್ರೂ ಕೊಡೋಕ್ಕೆ ಇಷ್ಟಪಡ್ತೀನಿ ಹೊರತು ಇಷ್ಟು ವ್ಯವಹಾರಗಳೆಲ್ಲ ಮಾಡಿದ್ದೀನಿ. ಇವತ್ತು ಲಾರಿ ಗಿರಿ ಇದೆ, ನಮ್ಮ ಟ್ರ್ಯಾಕ್ಟರ್ಗಳಿದೆ, ವಾಟರ್ ಪ್ಲ್ಯಾಂಟ್ಗಳಿದೆ, ಎಲ್ಲ ಇದೆ, ನಾನು ಮಾಡಿ ನಡೆಸ್ತಾ ಇದ್ದೀವಿ. ಕಷ್ಟಪಟ್ಟು ನನ್ನ ಮಕ್ಕಳು ದುಡಿತಾ ಇದ್ದಾರೆ. ಹಾಗಾಗಿ ಇದೊಂದನ್ನ ಎಲ್ಲರ ಮುಂದೆ ಸಭಿಕರ ಮುಂದೆ ನಾನು ಕೇಳ್ಕೊತಾ ಇದ್ದೀನಿ, ಇದು ದೊಡ್ಡ ಮಟ್ಟದಲ್ಲಿ ನಡೆಯೋದು ಬೇಡ, ಇದು ಏನಿದ್ರು ನ್ಯಾಯೋಚಿತವಾಗಿರ್ಲಿ ಅಂತ ಹೇಳಿ ನಾನು ಕೇಳ್ಕೊಂಡು, ಅದು ಸನ್ನಿವೇಶ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಇವರು ಇವರು ಲವ ಅವರು ಏನೋ ಹೇಳ್ದಂಗಾಯ್ತು, ಎರಡು ಪೆಟ್ಟಿ ಇಟ್ಬಿಡ್ಬೇಕಾದ್ರು ಹಂಗೇನಾದ್ರೂ ಪರೀಕ್ಷೆ ಮಾಡ್ಲೇಬೇಕು, ಒಂದು ಚಾಲೆಂಜ್ ಆಗ್ಲೇಬೇಕು, ಒಂದು ಇದಾಗ್ಬೇಕು, ನೋಡ್ಲೇಬೇಕು ನೀವು ಕಣ್ಣಲ್ಲಿ ಯಾರು ಹೆಂಗೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ನಾನು ಹಬ್ಬ ಎರಡು ಡಬ್ಬ ಇಟ್ಬಿಡ್ಬೇಕಾದ್ರೆ ಅದನ್ನು ನಮಗೂ ಅವ್ರಿಗೂ ನಡೆಯಂಗಿದ್ರು ನಡೀಲಿ. ಯಾಕೆಂದ್ರೆ ಅದು ಮಾಡಂಗಿಲ್ಲ. ಈಗ ಚುನಾವಣೆ ಅಂತ ಘೋಷಣೆ ಮಾಡಿದ್ಮೇಲೆ ಅವರು ಅಭ್ಯರ್ಥಿ ಅಂತ ಯಾವುದೇ ನಾಮಿನೇಷನ್ ಫೈಲು ಮಾಡಿಲ್ಲ ಇಲ್ಲಿವರೆಗೂ. ಹಾಗಾಗಿ ನಾನು ಹಾಕಿರೋದ್ರಿಂದ ಇದನ್ನ ತಿರಸ್ಕರಿಸ್ದಂಗೆ ದಯವಿಟ್ಟು ನೀವು ಈ ಇದನ್ನ ಇದು ಮಾಡಬೇಕು. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ನಾನು ಒಂದು ಹಠ ಒಂದು ಮಾತು ಹಿಡಿದ್ರೆ ಆ ಕೆಲಸ ಮಾಡೋ ಅಂಥವ್ರು ಯಾವುದೇ ಸ್ಟೇಷನ್ ಇರ್ಬೋದು, ನಮ್ಮ ಇವನು ಇರ್ಬೇಕು ಅಂತ ಈಗ ಪಾಪ.